ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ ಸಮಾಜಶಾಸ್ತ್ರ ಭಾರತೀಯ ಸಮಾಜದ ಅಧ್ಯಯನದಲ್ಲಿ 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ ಹಾಗೆ 15 ಅಂಕದ ಪ್ರಶ್ನೆಗಳನ್ನೆಲ್ಲ ನೋಡ್ತಾ ಹೋಗುವ. ಈಗಾಗಲೇ ನಾನು ಬ್ಲಾಕ್ 1, 2, 3, 4ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ಈಗಾಗಲೇ ನಾನು ವಿಡಿಯೋವನ್ನು ಮಾಡಿದ್ದೆ. ಅದನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇವತ್ತು 5 ಅಂಕದ ಪ್ರಶ್ನೆಗಳಲ್ಲೇ ಯಾವುದು ಬರ್ತದೆ, 10 ಅಂಕದ ಪ್ರಶ್ನೆಗಳು ಯಾವುದು ಬರ್ತದೆ ಅದನ್ನೆಲ್ಲವನ್ನು ನೋಡ್ಕೊಳ್ಳುವ. ಮೊದಲಿಗೆ ಸ್ಮೃತಿಗಳು ಮತ್ತು ಶ್ರುತಿಗಳು ಎನ್ನುವಂಥದ್ದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದು ಪದೇ ಪದೇ ಕೇಳುವಂತಹ ಪ್ರಶ್ನೆ ಕೂಡ ಆಗಿದೆ ಸ್ಮೃತಿಗೆ. ಇನ್ನು ಬ್ರಹ್ಮಚರ್ಯಾಶ್ರಮ ಪುಟ ಸಂಖ್ಯೆ 11ರಲ್ಲಿದೆ ನೋಡಿ. ಬ್ರಹ್ಮಚರ್ಯಾಶ್ರಮ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ನೋಡಿ, ಇದು ವರ್ಣ ಧರ್ಮದಲ್ಲಿ ಬರುವಂಥದ್ದು 5 ಅಂಕದ ಪ್ರಶ್ನೆ. ಬ್ರಾಹ್ಮಣ ವರ್ಣದ ಕರ್ತವ್ಯಗಳನ್ನು ತಿಳಿಸಿ, ಕ್ಷತ್ರಿಯ ವರ್ಣದ ಕರ್ತವ್ಯಗಳನ್ನು ತಿಳಿಸಿ. ಇವಿಷ್ಟು 5 ಅಂಕದ ಪ್ರಶ್ನೆಗಳು. ಹಾಗೆಯೇ ಆಶ್ರಮ ಧರ್ಮವನ್ನು ಕೂಡ 5 ಅಂಕಕ್ಕೆ ಕೇಳಿದ್ದಾರೆ. ಪುರುಷಾರ್ಥಗಳನ್ನು ಕೂಡ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಅದು 5 ಅಂಕದಲ್ಲಿ ಪುರುಷಾರ್ಥವನ್ನು ಬರೆಯಿರಿ ಅಂತ ಹೇಳಿದಾಗ ಅದಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ನಾವು ಬರಿತಾ ಹೋಗಬೇಕು. ಇನ್ನು ವಿವಾಹದ ಕಾರ್ಯ, ಉದ್ದೇಶಗಳು, ಲಕ್ಷಣಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ವಿವಾಹದ ಲಕ್ಷಣಗಳನ್ನು ತಿಳಿಸಿ, ವಿವಾಹದ ಕಾರ್ಯಗಳನ್ನು ತಿಳಿಸಿ, ವಿವಾಹದ ಬಗೆಗಳು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ವಿವಾಹದ ಉದ್ದೇಶಗಳು 10 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಇದಾದ ನಂತರ ಹಿಂದೂ ವಿವಾಹ ಬರ್ತದೆ. ಹಿಂದೂ ವಿವಾಹದ ಸಾಂಪ್ರದಾಯಿಕ ಪ್ರಕಾರಗಳನ್ನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಹಿಂದೂ ವಿವಾಹದ ಇತ್ತೀಚಿನ ಪ್ರವೃತ್ತಿ, ಹಿಂದೂ ವಿವಾಹದ ಪದ್ಧತಿಯಲ್ಲಿ ಅನೇಕ ಬದಲಾವಣೆಗಳಾಗಿದೆ. ಇತ್ತೀಚಿನ ಪ್ರವೃತ್ತಿಯನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಇದಾದ ನಂತರ ಮುಸ್ಲಿಮರಲ್ಲಿನ ವಿವಾಹ, ಮುಸ್ಲಿಮರಲ್ಲಿನ ವಿವಾಹದಲ್ಲಿ ನಿಬಂಧನೆಗಳು. ಇದರಲ್ಲಿ ಮೂತ ವಿವಾಹವನ್ನು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹಾಗೆಯೇ ನಿಕಾ ಕೂಡ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮೆಹರನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಮುಸ್ಲಿಮರ ವಿಚ್ಛೇದನೆಯಲ್ಲಿ ತಲಾಕ್ ಎನ್ನುವಂತಹ ಪ್ರಶ್ನೆಯನ್ನು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮುಸ್ಲಿಮರಲ್ಲಿನ ವಿಚ್ಛೇದನ ಇದನ್ನ ಪ್ರಾಮುಖ್ಯತೆಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇದಾದ ಮೇಲೆ ನಾವು ಕ್ರೈಸ್ತರಲ್ಲಿನ ವಿವಾಹ, ಕ್ರೈಸ್ತರಲ್ಲಿನ ವಿವಾಹದ ಲಕ್ಷಣ, ಬಗೆಗಳು, ಉದ್ದೇಶಗಳು ಎಲ್ಲವೂ ಕೂಡ 10 ಅಂಕ, 15 ಅಂಕಕ್ಕೂ ಕೂಡ ಬರುವಂತಹ ಪ್ರಶ್ನೆಗಳು. ಲಕ್ಷಣಗಳನ್ನು ಕೂಡ ಓದ್ಕೊಳ್ಳಿ. ಅದಾದ ನಂತರ ಅದರಲ್ಲಿ ವಿವಾಹದ ಬಗೆಗಳು, ಕ್ರೈಸ್ತರ ವಿವಾಹದ ಬಗೆಗಳು 10 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಅದರಲ್ಲಿ 1872ರ ಭಾರತೀಯ ಕ್ರೈಸ್ತ ವಿವಾಹದ ಕಾಯ್ದೆ ಬಗ್ಗೆ ತಿಳಿಸಲಿಕ್ಕೆ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಕ್ರೈಸ್ತರ ಸಮಾಜದಲ್ಲಿನ ಮಹಿಳೆಯರ ಸ್ಥಾನಮಾನವನ್ನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಬರುವಂಥದ್ದು ಕುಟುಂಬ, ಕುಟುಂಬದ ಬಗ್ಗೆ, ಕುಟುಂಬದ ಗುಣಲಕ್ಷಣಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಕುಟುಂಬದ ಗುಣಲಕ್ಷಣಗಳು, ಕುಟುಂಬದ ಪ್ರಕಾರಗಳು 10 ಅಂಕಕ್ಕೆ ಕೇಳಿದ್ದಾರೆ. ಅದರಲ್ಲಿ ಅಣುಕುಟುಂಬ, ಕುಟುಂಬದ ಇತ್ತೀಚಿನ ಪ್ರವೃತ್ತಿಗಳನ್ನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಹಿಂದೂ ಅವಿಭಕ್ತ ಕುಟುಂಬ, ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಹಿಂದೂ ಅವಿಭಕ್ತ ಕುಟುಂಬದ ಅನುಕೂಲ ಮತ್ತು ಅನಾನುಕೂಲತೆಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಬಂಧುತ್ವ ವ್ಯವಸ್ಥೆ, ಬಂಧುತ್ವ ವ್ಯವಸ್ಥೆಯಲ್ಲಿ ಬಂಧುತ್ವದ ಮಜಲು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ಬರುವಂತಹ ಘಟಕ 10 ಧರ್ಮ. ಧರ್ಮದಲ್ಲಿ ಧರ್ಮದ ಅರ್ಥವನ್ನು ಓದ್ಕೊಳ್ಬೇಕು. ಹಾಗೆಯೇ ಧರ್ಮದ ಕಾರ್ಯಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಧರ್ಮದ ಕಾರ್ಯಗಳು. ಇದಾದ ನಂತರ ನೀವು ನೋಡ್ಕೊಳ್ಬೇಕಾಗಿರುವಂಥದ್ದು ಘಟಕ 11 ಜಾತಿ ಬಗ್ಗೆ. ಜಾತಿಯಲ್ಲಿ ಜಾತಿ ಉಗಮದ ಸಿದ್ಧಾಂತಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹಾಗೆ ಜಾತಿಯ ಲಕ್ಷಣಗಳನ್ನು ಕೂಡ 10 ಅಂಕಕ್ಕೆ ಕೇಳ್ತಾರೆ. ಜಾತಿಯಲ್ಲಿನ ಬದಲಾವಣೆಯ ಕಾರಣವಾದಂತಹ ಅಂಶಗಳು 15 ಅಂಕಕ್ಕೆ ಬರುವಂತಹ ಪ್ರಶ್ನೆ, ಜಾತಿಯಲ್ಲಿನ ಬದಲಾವಣೆಗೆ ಕಾರಣವಾದಂತಹ ಅಂಶಗಳು. ಇನ್ನು ಇಲ್ಲಿ ಸಾಂಸ್ಕೃತೀಕರಣ ಮತ್ತು ಪಾಶ್ಚಿಮಾತ್ಯೀಕರಣವನ್ನು ಓದ್ಕೊಳ್ಳಿ, 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು.
ಇನ್ನು ಅನುಸೂಚಿತ ಜಾತಿಗಳು. ಅನುಸೂಚಿತ ಜಾತಿಯಲ್ಲಿ ಅನುಸೂಚಿತ ಜಾತಿಯ ಸಮಸ್ಯೆಗಳು 10 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನು 15 ಅಂಕಕ್ಕೂ ಕೂಡ ಕೇಳ್ತಾರೆ. 15 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆಯಾಗಿದೆ ಅನುಸೂಚಿತ ಜಾತಿ. ಅನುಸೂಚಿತ ಪಂಗಡಗಳ ಸಮಸ್ಯೆಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಬರುವಂತಹ ಅಲ್ಪಸಂಖ್ಯಾತರ ಗುಂಪು. ಅಲ್ಪಸಂಖ್ಯಾತರ ಗುಂಪುಗಳಲ್ಲಿ ನಾವು ಇದರಲ್ಲಿ ಅಷ್ಟೊಂದು ಮುಖ್ಯವಾದ ಪ್ರಶ್ನೆಗಳಿಲ್ಲ. ಇನ್ನು ಬರುವಂಥ ಪ್ರಶ್ನೆ ಯಾವುದು ಅಂತ ನೋಡ್ತಾ ಹೋಗುವ. 5 ಅಂಕದ ಪ್ರಶ್ನೆಗಾದರೆ 1-1.5 ಪುಟದಷ್ಟು ಬರೆಯಿರಿ. 10 ಅಂಕದ ಪ್ರಶ್ನೆಗಾದರೆ 3ರಿಂದ 4 ಪುಟದಷ್ಟಾದರೂ ಬರೀಬೇಕು. 5 ಅಂಕದ ಪ್ರಶ್ನೆಗಾದರೆ 4ರಿಂದ 5 ಪುಟ ಅಷ್ಟಾದರೂ ಬರೀಬೇಕಾಗ್ತದೆ. ಲಿಂಗ ವ್ಯವಸ್ಥೆ ಎಂದರೇನು ಎನ್ನುವಂಥದ್ದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಲಿಂಗ ಎಂದರೇನು ಎನ್ನುವಂಥದ್ದನ್ನು 5 ಅಂಕಕ್ಕೆ ಬಂದಿದೆ. ಲಿಂಗ ವ್ಯವಸ್ಥೆ ಎಂದರೇನು ಎನ್ನುವಂತಹ ಒಂದು ಪ್ರಶ್ನೆ. ಇನ್ನು ಲಿಂಗ ವ್ಯವಸ್ಥೆಯ ಶ್ರಮ ವಿಭಜನೆ ಕೇಳಿದ್ದಾರೆ. ಲಿಂಗ ವ್ಯವಸ್ಥೆಯ ಶ್ರಮ ವಿಭಜನೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ.
ಇದು ಇದು ಇದನ್ನು ಮೈನಸ್ ಮಾಡಿದಾಗ.
ಲಿಂಗ ವ್ಯವಸ್ಥೆಯ ಅಧ್ಯಯನದ ಪ್ರಸ್ತುತತೆ. ಇದರಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂತಹ ಪ್ರಶ್ನೆ ಅಂದರೆ ಸಿದ್ಧಾಂತಗಳು. ಸ್ತ್ರೀವಾದ ಸಿದ್ಧಾಂತದ 4 ವರ್ಗೀಕರಣವನ್ನು ಅವರು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಉದಾರವಾದಿ, ಸ್ತ್ರೀವಾದ ಅವೆಲ್ಲವನ್ನು ಕೂಡ ನಾವು ಬರಿಬೇಕಾಗ್ತದೆ. ಅದು ಪುಟ ಸಂಖ್ಯೆ 298ರಲ್ಲಿದೆ ನೋಡಿ, 298ರಲ್ಲಿ. ಇನ್ನು ಬ್ಲಾಕ್ 4ರಲ್ಲಿ ಯಾವುದನ್ನೆಲ್ಲ ಓದ್ಕೊಳ್ಬೇಕು ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಮಹಿಳಾ ಚಳುವಳಿಯ ವಿಧಗಳು. ಮಹಿಳಾ ಚಳುವಳಿಯ ವಿಧಗಳನ್ನು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಇದರಲ್ಲಿ ಸ್ವಾತಂತ್ರ್ಯ ನಂತರದಲ್ಲಿ ಮಹಿಳೆಗಿರುವ ಕಾಯ್ದೆಗಳ ಬಗ್ಗೆ 15 ಅಂಕಕ್ಕೆ ಕೇಳ್ತಾರೆ. 15 ಅಂಕದ ಪ್ರಶ್ನೆಯಾಗಿದೆ ಅದು. ಸಾಮಾಜಿಕ ಚಳುವಳಿಗಳಲ್ಲಿ ಬರುವಂತಹ ಪ್ರಶ್ನೆಗಳು ಯಾವುದಿದೆ? ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾವು ಓದಿದರೆ ಸಾಕಾಗ್ತದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳೇ ಇರುವುದರಿಂದ ನೀವು ಮುಖ್ಯವಾಗಿ ಇರುವಂತಹ ಪ್ರಶ್ನೆಗಳನ್ನು ಸ್ಕಿಪ್ ಮಾಡಬೇಡಿ. ಪ್ರಾರ್ಥನಾ ಸಮಾಜದ ಬಗ್ಗೆ ಓದ್ಕೊಳ್ಳಿ, 5 ಅಂಕದ ಪ್ರಶ್ನೆ. ಸತ್ಯಶೋಧಕ ಸಮಾಜ, ಆರ್ಯ ಸಮಾಜ ಇದೆಲ್ಲ ಕೂಡ 5 ಅಂಕಕ್ಕೆ ಬರುವಂತಹ ಪ್ರಶ್ನೆ.
ಇದು 10 ಅಂಕದ ಪ್ರಶ್ನೆ. ವಸಾಹತು ಭಾರತದಲ್ಲಿ ಹಿಂದುಳಿದ ವರ್ಗದ ಚಳುವಳಿಯ ಹುಟ್ಟು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ಮಂಡಲಾಯೋಗ ಕೂಡ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಮಂಡಲಾಯೋಗದ ಬಗ್ಗೆ ಓದ್ಕೊಳ್ಳಿ. ಜಾಗತೀಕರಣ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. 15 ಅಂಕಕ್ಕೆ ಕೇಳಿದ್ದಾರೆ ಪ್ರಶ್ನೆ ಜಾಗತೀಕರಣದ ಬಗ್ಗೆ ತಿಳಿಸಲಿಕ್ಕೆ, ಜಾಗತೀಕರಣದ ಒಂದು ವಿಷಯಗಳನ್ನು ತಿಳಿಸಲಿಕ್ಕೆ. ಇಲ್ಲಿ ನೋಡಿ, ನಾನು ತುಂಬಾ ಪ್ರಶ್ನೆಗಳನ್ನೆಲ್ಲ ಬರ್ಕೊಂಡಿದ್ದೇನೆ ನೋಡಿ. 2020ರ ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಸ್ಮೃತಿ ಎಂದರೇನು, ಮೆಹರ್ ಪದ್ಧತಿ ಎಂದರೇನು, ಅಣುಕುಟುಂಬವನ್ನು ವ್ಯಾಖ್ಯಾನಿಸಿ, ಕ್ರಿಶ್ಚಿಯನ್ ವಿವಾಹ ಕಾಯ್ದೆ ಟಿಪ್ಪಣಿ, ಬಂಧುತ್ವ, ಜಾಗತೀಕರಣ 5 ಅಂಕಕ್ಕೆ ಬಂದಿದೆ. ಅದೇ 2019ರ ಪ್ರಶ್ನೆ ಪತ್ರಿಕೆಯಲ್ಲಿ ಧರ್ಮ ಅದರ್ಥ, ನಿಖಾದ ಟಿಪ್ಪಣಿ, ಕುಟುಂಬದ ಲಕ್ಷಣ, ವಿವಾಹದ ಉದ್ದೇಶ. 10 ಅಂಕಕ್ಕೆ ಬಂದಿರುವಂಥದ್ದು ವಿವಾಹದ ಕಾರ್ಯ, ಕ್ರೈಸ್ತ ವಿವಾಹದ ಪ್ರಕಾರಗಳು, ಸಂಸ್ಕಾರದ ಮಹತ್ವ, ಆಶ್ರಮ ಧರ್ಮದ ಸಾಮಾಜಿಕ ಮಹತ್ವ, ವಿವಾಹದ ಪ್ರಕಾರಗಳನ್ನು ತಿಳಿಸಿ, ಹಿಂದೂ ಅವಿಭಕ್ತ ಕುಟುಂಬದ ವ್ಯವಸ್ಥೆಯಲ್ಲಿ ಬದಲಾವಣೆಗೆ ಕಾರಣವಾದ ಅಂಶಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಇನ್ನು 2020ರ ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಬಂದಿರುವಂಥದ್ದು ಮತ್ತೊಂದು ಪ್ರಶ್ನೆ ಪತ್ರಿಕೆ, ಬ್ರಾಹ್ಮಣ ವರ್ಣದ ಕರ್ತವ್ಯ, ಮೋಕ್ಷದ ಪರಿಕಲ್ಪನೆ, ಇದ್ದತ್ ಬಗ್ಗೆ, ವಿವಾಹ ವ್ಯಾಖ್ಯಾನಿಸಿ, ಅಲ್ಪಸಂಖ್ಯಾತರು ಎಂದರೇನು. 10 ಅಂಕಕ್ಕೆ ಬಂದಿರುವಂಥದ್ದು ಹಿಂದೂ ವಿವಾಹದಲ್ಲಿನ ಬದಲಾವಣೆಗೆ ಕಾರಣವಾದ ಅಂಶಗಳು, ಅವಿಭಕ್ತ ಕುಟುಂಬದ ಕಾರ್ಯ, ಜಾತಿಯ ಗುಣಲಕ್ಷಣಗಳು, ಭಾರತದಲ್ಲಿ ಆಧುನೀಕರಣದ ತೊಡಕುಗಳನ್ನು ತಿಳಿಸಿ, ಭಾರತದಲ್ಲಿ ಬುಡಕಟ್ಟು ಚಳುವಳಿಯ ಪ್ರಾಮುಖ್ಯತೆಯನ್ನು ತಿಳಿಸುವಂಥದ್ದು. ಇನ್ನು 15 ಅಂಕದ ಪ್ರಶ್ನೆಗಳಲ್ಲಿ ಅವಿಭಕ್ತ ಕುಟುಂಬದ ಅನುಕೂಲತೆಗಳು, ಅನಾನುಕೂಲತೆಗಳು, ಪರಿಶಿಷ್ಟ ಪಂಗಡಗಳ ಏಳಿಗೆಗಾಗಿರುವ ಕಲ್ಯಾಣ ಕಾರ್ಯಕ್ರಮ, ಪರಿಶಿಷ್ಟ ಜಾತಿಯ ಸಮಸ್ಯೆಗಳು, ಸಾಂಸ್ಕೃತೀಕರಣವನ್ನು ವ್ಯಾಖ್ಯಾನಿಸಿ, ಸಂಸ್ಕೃತೀಕರಣದ ಗುಣಲಕ್ಷಣಗಳು, ತೆಲಂಗಾಣ ಚಳವಳಿಯ ಕುರಿತು ಪ್ರಬಂಧ ಬರೆಯಿರಿ, ಜಾತಿ ಉಗಮದ 2 ಸಿದ್ಧಾಂತ, ಭಾರತದಲ್ಲಿ ಬುಡಕಟ್ಟುಗಳ ಸಮಸ್ಯೆ, ಪಾಶ್ಚಿಮಾತ್ಯೀಕರಣ ಪರಿಕಲ್ಪನೆ. 15 ಅಂಕದ ಪ್ರಶ್ನೆ ಇದು 2019ರದ್ದು. ವರ್ಣ ಎಂದರೇನು, ಧರ್ಮದ ಕಾರ್ಯಗಳು ಅಕಾರ್ಯಗಳು, ಮುಸ್ಲಿಮರಲ್ಲಿನ ವಿಚ್ಛೇದನ ಪ್ರಕ್ರಿಯೆ, ವಸಾಹತುಶಾಹಿ ಭಾರತದಲ್ಲಿ ಹಿಂದುಳಿದ ವರ್ಗದ ಚಳುವಳಿ ಹಿನ್ನೆಲೆಯನ್ನು ವಿಮರ್ಶನಾತ್ಮಕವಾಗಿ ವಿವರಿಸುವಂಥದ್ದು. ಇವಿಷ್ಟು ತುಂಬಾ ಮುಖ್ಯವಾಗಿರುವಂಥದ್ದು. ಹಾಗೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದನ್ನು ಗುರುತು ಹಾಕ್ಕೊಂಡಿರುವಂಥದ್ದು, ಅದನ್ನು ಓದ್ಕೊಳ್ಳಿ. ಹಾಗೆಯೇ ನಿಮಗೆ ನಾನು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಕೂಡ ನಾನು ತೋರಿಸ್ತೇನೆ. ಈಗಾಗಲೇ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡಿರಬಹುದು. ಆದರೆ ನಾನು ಮತ್ತೊಮ್ಮೆ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ತಿಳಿಸ್ತಾ ಹೋಗ್ತೇನೆ. 2023ರ ಹಳೆಯ ಪ್ರಶ್ನೆ ಪತ್ರಿಕೆ, ದ್ವಿತೀಯ ಬಿ. ಎ. ಸಮಾಜಶಾಸ್ತ್ರ. ದ್ವಿತೀಯ ಬಿ. ಎ. ಸಮಾಜಶಾಸ್ತ್ರದಲ್ಲಿ ವಿಭಾಗ ಎ 5 ಅಂಕದ ಪ್ರಶ್ನೆ, ಗೃಹಸ್ಥಾಶ್ರಮ ಕುರಿತು ಟಿಪ್ಪಣಿ, ಬಹುಪತಿತ್ವದ ಅರ್ಥ, ತರವಾಡ್ ಎಂದರೇನು, ಅಲ್ಪಸಂಖ್ಯಾತರು ಎಂದರೇನು, ಸ್ತ್ರೀವಾದದ ಅರ್ಥವನ್ನು ತಿಳಿಸಿ, ಸಾಮಾಜಿಕ ಶಾಸನಗಳ ಕುರಿತು ತಿಳಿಸಿ. ಇನ್ನು ವಿಭಾಗ ಬಿಯಲ್ಲಿ 10 ಅಂಕದ ಪ್ರಶ್ನೆಗಳು, ಹಿಂದೂ ವಿವಾಹದಲ್ಲಿನ ಇತ್ತೀಚಿನ ಪ್ರವೃತ್ತಿ, ಧರ್ಮ ಮತ್ತು ವಿಜ್ಞಾನದ ನಡುವಿನ ಸಂಬಂಧ, ಭಾರತದಲ್ಲಿ ಅನುಸೂಚಿತ ಜಾತಿಗಳ ಸಮಸ್ಯೆ, ಲಿಂಗ ವ್ಯವಸ್ಥೆ ನ್ಯಾಯದ ಪರಿಕಲ್ಪನೆ, ಜಾಗತೀಕರಣದ ವಿವಿಧ ಆಯಾಮಗಳನ್ನು ಪರಿಶೀಲಿಸಿ. ಇವಿಷ್ಟು 10 ಅಂಕದ ಪ್ರಶ್ನೆಯಾಗಿ ಬಂದಿರುವಂಥದ್ದು. ಇನ್ನು 15 ಅಂಕದ ಪ್ರಶ್ನೆಗಳಲ್ಲಿ ಭಾರತೀಯ ಸಮಾಜದ ಪ್ರಧಾನ ಲಕ್ಷಣಗಳನ್ನು ವಿವರಿಸಿ, ಅವಿಭಕ್ತ ಕುಟುಂಬದ ಕಾರ್ಯಗಳನ್ನು ವಿವರಿಸಿ, ಭಾರತದಲ್ಲಿನ ಅಲ್ಪಸಂಖ್ಯಾತರ ಸಮಸ್ಯೆಗಳನ್ನು ವಿಶ್ಲೇಷಿಸಿ, ಭಾರತೀಯ ಸಮಾಜದಲ್ಲಿ ಸಾಮಾಜಿಕ ಸುಧಾರಣೆಗಳನ್ನು ತರುವಲ್ಲಿ ಪ್ರಾರ್ಥನಾ ಮತ್ತು ಸತ್ಯಶೋಧಕ ಸಮಾಜದ ಕೊಡುಗೆಗಳನ್ನು ಚರ್ಚಿಸಿ. ಇವಿಷ್ಟು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ಇದನ್ನೆಲ್ಲವನ್ನು ಕೂಡ ನಾನು ಪ್ಲೇ ಲಿಸ್ಟಲ್ಲಿ ಹಾಕಿರ್ತೇನೆ. ನಿಮಗೆ ಸಮಯ ಇದ್ದಾಗ ಆ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡು ನಿಮ್ಮ ಪುಸ್ತಕಗಳಲ್ಲಿ ಗುರುತನ್ನು ಹಾಕ್ಕೊಂಡು ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ಓದ್ತಾ ಹೋಗಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.